ಎಲ್ಲರಿಗೂ ನಮಸ್ಕಾರ. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಬಿ ಕಣಬೂರು ಸಂಜೀವಿನಿ ಒಕ್ಕೂಟದಿಂದ ಈ ದಿನ ಇಲ್ಲಿ ಸಂಜೀವಿನಿ ಸ್ಟಾಲನ್ನು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಉದ್ಘಾಟನೆ ಮಾಡಿಕೊ ಮಾಡಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಈ ಒಂದು ಸ್ಟಾಲ್ನ ಸದುಪಯೋಗವನ್ನು ಸಂಘದ ಎಲ್ಲ ಸದಸ್ಯರು ಪಡೆದುಕೊಳ್ಳಬೇಕು. ಅವರು ತಯಾರಿಸಿದಂಥ ಈ ವಸ್ತುಗಳನ್ನು ಇಲ್ಲಿ ಮಾರಾಟ ಮಾಡಬಹುದು ಹಾಗೂ ಪ್ರದರ್ಶನ ಮಾಡಬಹುದು. ಈ ಸ್ಟಾಲನ್ನು ಎಲ್ಲ ಸಂದರ್ಭಗಳಲ್ಲಿ, ಜಾತ್ರೆಗಳಲ್ಲಿ, ಗಣಪತಿ ಹಬ್ಬದ ದಿನ ಇರ್ಬೋದು, ಎಲ್ಲ ಸಂದರ್ಭಗಳಲ್ಲೂ ಉಪಯೋಗಿಸಿಕೊಳ್ಳು ಕೊಳ್ಳಬಹುದು. ಮಹಿಳೆಯರು ತಾವು ತಯಾರಿಸಿದಂಥ ತಮ್ಮ ತಮ್ಮ ವಸ್ತುಗಳನ್ನು ಈ ಸ್ಟಾಲಲ್ಲಿ ಇಟ್ಟು ಇಟ್ಟು ಮಾರಾಟ ಮಾಡಿ ಆರ್ಥಿಕವಾಗಿ ಸದೃಢರಾಗಬೇಕಾಗಿ ಕೇಳಿಕೊಳ್ಳುತ್ತೇನೆ. ಇದೊಂದು ಸರ್ಕಾರದ ಯೋಜನೆಯಾಗಿದ್ದು, ಈ ಯೋಜನೆಯನ್ನು ಯೋಜನೆಯ ಸದುಪಯೋಗವನ್ನು ಎಲ್ಲ ಸಂಘದ ಮಹಿಳೆಯರು, ಒಕ್ಕೂಟದ ಮಹಿಳೆಯರು ಪಡೆದುಕೊಳ್ಳಬೇಕಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಎನ್ ಆರ್ ಪುರದಿಂದ ಬಂದಿರತಕ್ಕಂಥ ನಮ್ಮ ಶೈನಿ ಮೇಡಮ್ ಹಾಗೂ ವಿನಿತಾ ಮೇಡಮ್ ಇದ್ದಾರೆ. ಅವರಿಗೂ ಕೂಡ ನಾನೊಂದು ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೂ ಪಿ ಡಿ ಒ ಸರ್ ಕೂಡ ಈ ಸಂದರ್ಭದಲ್ಲಿ ಇಲ್ಲಿದ್ದರು, ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ. ಅಧ್ಯಕ್ಷರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಪದಾಧಿಕಾರಿಗಳು ಈ ಸ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೂ ಇವರು ಸುಬ್ರಹ್ಮಣ್ಯ ಸರ್ ಮತ್ತು ಗಿರೀಶ್ ಸರ್ ಕಾರಣಾಂತರದಿಂದ ಬೇರೆ ಕಡೆ ಅವರಿಗೆ ಫಂಕ್ಷನ್ ಇರೋದರಿಂದ ಇಲ್ಲಿಗೆ ಬರಲಿಕ್ಕಾಗಲಿಲ್ಲ. ಅವರು ಕೂಡ ನಮಗೆ ಸಲಹೆ ಸಹಕಾರಗಳನ್ನು ಆವಾಗವಾಗ ಕೊಡ್ತಾ ಇರ್ತಾರೆ. ಉತ್ತಮವಾದ ಕೆಲಸ ಮಾಡಲಿಕ್ಕೆ ಅವರು ಕೂಡ ಪ್ರೇ ಪ್ರೇರೇಪಣೆಯನ್ನು ಮಾಡ್ತಿರ್ತಾರೆ ನಮಗೆ. ಈ ಸಂದರ್ಭದಲ್ಲಿ ಅವರನ್ನು ಕೂಡ ನೆನ್ ನೆನಪು ಮಾಡ್ಕೊಳ್ತಾ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೂ ಏನು ಎಲ್ ಸಿ ಆರ್ ಪಿ ಅವರಿದ್ದಾರೆ, ಕೃಷಿ ಸಖಿ ಪಶು ಸಖಿಯವರು ಕೂಡ ಬಂದಿದ್ದಾರೆ, ಹಾಗೂ ಎಮ್ ಬಿ ಕೆ ಅವರಿದ್ದಾರೆ, ಅವರಿಗೂ ಈ ಸಂದರ್ಭದಲ್ಲಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೂ ಈಗ ಇಲ್ಲಿ ಬಂದಿರತಕ್ಕಂಥ ಸಾರ್ವಜನಿಕರೇ ಮತ್ತು ಜನಪ್ರತಿನಿಧಿಗಳು ಎಲ್ಲರಿಗೂ ನಾನು ಕೇಳ್ಕೊಳ್ಳೋದು ಒಂದೇ, ಏನು ಇವತ್ತು ಈ ಸ್ಟಾಲ್ ಒಂದು ಉದ್ಘಾಟನೆ ಮಾಡಿದ್ದೀವಿ, ಮಹಿಳೆಯರು ತಯಾರಿಸಿದಂಥ ವಸ್ತು ಪ್ರ ವಸ್ತುಗಳನ್ನು ಇಲ್ಲಿ ಮಾರಾಟಕ್ಕಿಟ್ಟಿದ್ದೀವಿ. ದಯಮಾಡಿ ಎಲ್ಲರೂ ಖರೀದಿ ಮಾಡುವುದರೊಂದಿಗೆ ಮಹಿಳೆಯರಿಗೆ ಹುರಿದುಂಬಿಸಬೇಕು, ಅವರಿಗೆ ಸಹಕಾರ ನೀಡಬೇಕು ಅಂತ ಕೇಳ್ಕೊಳ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶಕ್ತಿ ಹೆಣ್ಣು, ಯುಕ್ತಿ ಹೆಣ್ಣು, ಈ ನಮ್ಮ ಮಣ್ಣಿನ ಕೀರ್ತಿ ಹೆಣ್ಣು. ನೀ ಮಾಡುವ ಈ ತ್ಯಾಗಕ್ಕೆ ಸಾಟಿ ಇಲ್ಲ, ನೀ ಸಾಧಿಸು. ನುಗ್ಗು ನುಗ್ಗು ಮುನ್ನುಗ್ಗು ನೀ, ನಿನ್ನ ಈ ಗಮ್ಯ ಸಾಧಿಸಲು ಕಾದಿದೆ ಈ ದೇಶವೇ. ಏಳು ಏಳು ಏಳು, ನಿನಗೆ ಇಲ್ಲ ಇನ್ನು ಸೋಲು, ನಿನ್ನ ಕಾಯೋಕೆ ಬಂದ ನಿಗಾ ದೇವರೇ, ನಿನ್ನ ಬಾಳಲ್ಲಿ ನಿನಗೆ ನೀನೇ ದೊರೆ. ಕೇಳು ಕೇಳು ಕೇಳು, ಎಲ್ಲ ಆಟವ ನೀನೇ ಆಳು, ನೀನೇ ಸ್ಫೂರ್ತಿಯಾಗಬೇಕು ಎಲ್ಲ ಸಾಧಕರಿಗೆ. ನೀನೆಂದರೆ ಗರ್ಭ ನೀಯ ಪೂರ್ವ.